ಎಲ್ಲೋ ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದು ನಾಟಿ ಸ್ಟೈಲಲ್ಲಿ ಮಾಡಿದ್ದೆ, ತಲೆ ಸಾಂಬಾರು ಮಾಡಿದ್ದೆ. ತಲೆ ಸಾಂಬಾರು ಮಾಡಿದ್ದೆ ಅನ್ನೋದಕ್ಕಿಂತ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಇದಕ್ಕೆ. ಸೂಪರಾಗಿ ಬಂದಿತ್ತು, ಮುದ್ದೆಗಂತೂ ಸೂಪರಾಗಿತ್ತು. ಗೊತ್ತಿರೋ ಮಟ್ಟಿಗೆ ತಲೆ ಸಾಂಬಾರು ಮತ್ತು ಮಾಂಸದ ಸಾಂಬಾರು ಇದನ್ನೆಲ್ಲ ಮಾಡ್ಬೇಕಾದ್ರೆ ಆ ಇಂಗ್ರೀಡಿಯೆಂಟ್ಸ್ ಯಾರೂ ಹಾಕಲ್ಲ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ನೋಡಿ. ನಾನಿವಾಗ ಈ ಸಾಂಬಾರಿಗೆ ಏನೇನು ಮಸಾಲೆ ಹಾಕ್ತಾಯಿದ್ದೀನಿ ಮತ್ತು ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿವಾಗ ಇದನ್ನೆಲ್ಲ ಆಯಿಲಲ್ಲಿ ಫ್ರೈ ಮಾಡೋಕೆ ತೊಗೊಂಡಿರೋದು. ನಾಲ್ಕರಿಂದ ಐದು ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿರೋದು, ಮತ್ತು ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ ಇದೆ ಟೊಮೊಟೊ ಬಂದು. ಕೊತ್ತಂಬರಿ, ಪುದೀನ. ಇನ್ನು ನಾನು ಕರಿಬೇವು ತೊಗೊಂಡಿದ್ದೀನಿ, ನಾಲ್ಕರಿಂದ ಐದು ಎಲೆ ಅಷ್ಟು ತೊಗೊಂಡಿರೋದು ಕರಿಬೇವು. ಟೇಸ್ಟಿಗೆ ಅಂತ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿರೋದು. ಪುದೀನ ಕೊತ್ತಂಬರಿನೂ ಅಷ್ಟೇ ಜಾಸ್ತಿ ಆಗ್ತಾಯಿಲ್ಲ ನಾನಿಲ್ಲಿ. ಮತ್ತು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಚಕ್ಕೆ ತೊಗೊಂಡಿದ್ದೀನಿ, ಮತ್ತು ಹತ್ತರಿಂದ ಹನ್ನೆರಡು ಲವಂಗ ತೊಗೊಂಡಿರೋದು. ಇದಿಷ್ಟನ್ನು ನಾನು ಆಯಿಲಲ್ಲಿ ಹಾಕಿ ಫ್ರೈ ಮಾಡ್ತೀನಿ. ಇನ್ನು ಮತ್ತು ಕಾಯಿ ಮಸಾಲೆ ನಾನು ಯಾವ ರೀತಿ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಇವಾಗ. ಕಾಯಿ, ಕಡಲೆ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ. ಕಾಯಿ ಬಂದು ನಾನು ಒಂದು ಅರ್ಧ ಕಪ್ಪಷ್ಟು ತೊಗೊಂಡಿರೋದು. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಖಾರಕ್ಕೆ ತಕ್ಕನಾಗಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿನೂ ಸ್ವಲ್ಪ ಹಾಕಿರೋದ್ರಿಂದ ಇದನ್ನು ಸ್ವಲ್ಪ ಕಡಿಮೆನೇ ತೊಗೋತೀನಿ. ಮತ್ತು ಇದರಿಂದ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಕಡಲೆ ತೊಗೊಂಡಿದ್ದೀನಿ. ನಾನು ಬಂದು ಇದನ್ನು ಯಾವುದು ಫ್ರೈ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳಲ್ಲ, ಹಾಗೆ ಡೈರೆಕ್ಟ್ ರುಬ್ಕೊಳ್ಳೋದು ಸಪ್ರೇಟು. ಇದು ಬಂದು ಒಗ್ಗರಣೆಗೆ ತೊಗೊಂಡಿರೋದು. ನಾನು ಮೂರು ಚಿಕ್ಕ ಚಿಕ್ಕದು ಈರುಳ್ಳಿ ತೊಗೊಂಡಿದ್ದೀನಿ ಒಗ್ಗರಣೆಗೆ ಅಂತ. ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಯಿಲ್ ತೊಗೊಂಡಿದ್ದೀನಿ. ಗರಂ ಮಸಾಲ ನಾನು ಈ ಸ್ಪೂನಲ್ಲಿ ಬಂದು ಒಂದು ಸ್ಪೂನ್ ಫುಲ್ ತೊಗೊಂಡಿರೋದು. ಧನಿಯಾ ಪೌಡ್ರು ಬಂದು ನಾನು ಚಿಲ್ಲಿ ಪೌಡ್ರು ತೊಗೋತಿಲ್ಲ, ಯಾಕೆಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿರೋದ್ರಿಂದ ಚಿಲ್ಲಿ ಪೌಡ್ರ್ ಹಾಕಲ್ಲ. ಈಗ ಮೊದಲಿಗೆ ನಾನು ಆಯಿಲಲ್ಲಿ ಮಸಾಲೆನ ಫ್ರೈ ಮಾಡ್ಕೋತೀನಿ. ಇವಾಗ ಏನೇನು ಟೊಮೊಟೊ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇದನ್ನಷ್ಟೇ ನಾನು ಫ್ರೈ ಮಾಡ್ಕೊಳ್ಳೋದು, ಪುದೀನ, ಕೊತ್ತಂಬರಿ. ಇನ್ನೊಂದು ಏನಪ್ಪ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಲೇಬೇಕು ಅನ್ನೋಂಗೇನಿಲ್ಲ, ಬೇಡ ಅಂದರೂ ಸ್ಕಿಪ್ ಮಾಡ್ಬೋದು. ನಾನು ಟೇಸ್ಟಿಗೋಸ್ಕರ ಅಂತ ಒಂದು ನಾಲ್ಕರಿಂದ ಐದಷ್ಟೇ ಹಾಕ್ಕೊಂಡಿರೋದು. ಇವಾಗ ಇದು ಫ್ರೈ ಆಗ್ತಾಯಿರಲಿ, ನಾನು ತಲೆ ತೊಗೊಂಡಿರೋದನ್ನ ತೋರಿಸ್ತೀನಿ. ನನಗೆ ಸ್ವಲ್ಪ ರಿಲೇಷನ್ ಬಂದಿದ್ದರು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ತೊಗೊಬಂದಿದ್ದೀನಿ. ನಾನು ಆಲ್ಮೋಸ್ಟ್ ಇದು ಒಂದು ಎರಡು ಎರಡೂವರೆ ಕೆ ಜಿ ಅಷ್ಟಿದೆ ತಲೆ ಮಾಂಸ ಬಂದು. ನೀಟಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ ಇದನ್ನು. ಇದರಲ್ಲಿ ಬ್ರೈನ್ ಇತ್ತು, ಬ್ರೈನ್ನ ಬಂದು ಇದ್ರ ಸಾಂಬಾರು ಜೊತೆ ಹಾಕ್ತಿಲ್ಲ ನಾನು, ಸಪ್ರೇಟ್ ಫ್ರೈ ಮಾಡಬೇಕು ಅಂತ ಎತ್ತಿಟ್ಕೊಂಡಿದ್ದೀನಿ. ಎರಡು ಒಟ್ಟಿಗೆ ಮಾಡೋದು ಬೇಡ ಅಂತ ಇವಾಗ ಸಾಂಬಾರು ಮಾಡಿ ಸಂಜೆಗೆ ನಾನು ಬ್ರೈನ್ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅದೊಂದು ರೆಸಿಪಿ, ಬಟ್ ಸಂಜೆಗೇ ಮಾಡೋದು. ಬಟ್ ಇನ್ನೊಂದು ದಿನ ಯಾವಾಗಾದ್ರೂ ಬ್ರೈನ್ ರೆಸಿಪಿ ಹಾಕ್ತೀನಿ, ಅದನ್ನು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಒಟ್ಟಿಗೆ ಹಾಕೋದು ಬೇಡ, ಅದೇ ಸಪ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಅದನ್ನು ಮಸಾಲೆ ಇಟ್ಟು ಮಾಡಿದ್ದು, ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ಇದು ತಣ್ಣಗಾಗಿದೆ ಮಸಾಲೆ, ನಾನು ಇದನ್ನು ಇವಾಗ ರುಬ್ಕೋತೀನಿ ಫಸ್ಟು. ಈ ಮಸಾಲೆ ಎಲ್ಲ ರುಬ್ಕೊಳ್ಳೋ ಅಷ್ಟರೊಳಗೆ ಇನ್ನೊಂದು ಪ ಕುಕ್ಕರಿಗೆ ನಾನು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಇವಾಗ ಇದು ಬಂದು ಒಗ್ಗರಣೆಗೆ ಹಾಕ್ಕೊಳ್ತಾ ಇರೋದು. ನಾನು ಬಂದು ಆಯಿಲ್ ಹಾಕಿದ್ದೀನಿ ಇದಕ್ಕೆ ಮೊದಲು, ಆಮೇಲೆ ಅರಿಶಿನ ಮತ್ತು ಈರುಳ್ಳಿ, ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗಿದೆ. ಇದ್ರ ಜೊತೆ ನಾನು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದರೊಟ್ಟಿಗೆ ನಾನು ತೋರಿಸಿದ್ನಲ್ಲ ಧನಿಯಾ ಪೌಡ್ರು ಮತ್ತು ಗರಂ ಮಸಾಲ, ಅದನ್ನೆರಡನ್ನೂ ಇವಾಗಲೇ ನಾನು ಹಾಕ್ಕೊಳ್ತೀನಿ. ಯಾಕೆ ಅಂದರೆ ಇದ್ರ ಜೊತೆ ಚೆನ್ನಾಗಿ ಸ್ವಲ್ಪ ಆಯಿಲಲ್ಲಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಕ್ಕೊಳ್ಳೋದು, ರುಬ್ಬಕ್ಕೆ ಹಾಕ್ಕೊಳ್ಳಲ್ಲ ನಾನು ಯಾವಾಗ್ಲೂ. ಇದನ್ನು ಒಂದು ಎರಡು ನಿಮಿಷ ಆಯಿಲಲ್ಲಿ ಫ್ರೈ ಮಾಡ್ಕೋತೀನಿ ಅಷ್ಟೇ.
ನನಗೆ ಇನ್ನೊಂದೇನೆಂದರೆ ಅಡುಗೆ ಮಾಡೋಕ್ಕಿಂತ ತುಂಬಾ ಇಷ್ಟ ಅಂತ ಮುಂಚೆನೂ ಹೇಳಿದ್ದೀನಿ. ಮತ್ತು ನನಗೆ ನಮ್ಮ ಸೈಡೇ ಮಾಡಬೇಕು ಇನ್ನೊಂದು ಸ ಆ ರೀತಿ ಎಲ್ಲ ಇಲ್ಲ. ನಾನು ಎಲ್ಲಾದರೂ ಯಾರ ಮನೆಗಾದರೂ ಹೋದರೆ ಆ ಊರ ಮನೆ ಅಡುಗೆ ಹೇಗಿರುತ್ತೆ ಅದು ತುಂಬಾ ಚೆನ್ನಾಗಿತ್ತು ಅಂದರೆ ನಾನು ನಮ್ಮ ಮನೇಲಿ ಬಂದು ಮಾಡೋದಕ್ಕೆ ತುಂಬ ಇಷ್ಟಪಡ್ತೀನಿ.
ಇವಾಗ ಇದಕ್ಕೆ ನಾನು ಮಟನ್ ಹಾಕ್ಕೊಳ್ತೀನಿ.
ಮತ್ತು ಅವ್ರ ಹತ್ರ ಹೇಳಿಸ್ಕೊತೀನಿ, ನೀವು ಯಾವ ರೀತಿ ಮಾಡಿದ್ರಿ ಹೇಗೆ ಅಂತ ಎಲ್ಲ ಕೇಳಿಕೊಂಡು ನಾನು ಮಾಡೋದಕ್ಕೆ ತುಂಬಾ ಇಷ್ಟ. ನನಗೆ ಕನ್ನಡದವ್ರು ಮಾಡಿದರು, ತೆಲುಗು, ತಮಿಳ್ ನನಗೆ ಆ ರೀತಿ ಇಲ್ಲವೇ ಇಲ್ಲ. ನನಗೆ ಯಾರ ಮನೇಲಿ ಹೇಗೆ ಇತ್ತು ರುಚಿ ಇತ್ತು ಮತ್ತು ಅವ್ರು ಏನು ಪ್ರೀತಿಯಿಂದ ಮಾಡಿದ್ರು ಅದೇ ರೀತಿ ನಾನು ಮಾಡಬೇಕನ್ನೋದಷ್ಟೇ ನನ್ನ ಥಾಟ್ ಬರುತ್ತೆ. ಇದು ಬಂದು ಏನಂದರೆ ಸ್ಪೆಷಲಾಗಿ ಅಂತ ನಾನು ಏನಕ್ಕೆ ಹೇಳ್ಬೋದು ಅಂದರೆ, ಕರಿಬೇವು ಹಾಕಿ ಯಾರು ತಲೆ ಸಾಂಬಾರು ಮಟನ್ ಸಾಂಬಾರು ಈ ರೀತಿ ಎಲ್ಲ ಮಾಡಲ್ಲ. ಬಟ್ ನಾನು ಕರಿಬೇವು ಹಾಕಿದ್ದೀನಿ, ಬಟ್ ಟೇಸ್ಟ್ ಅಂತೂ ಸೂಪರಾಗಿತ್ತು. ಹೀಗೆ ಮನೇಲಿ ಅವ್ರು ಖುಷಿಯಾಗಿ ತಿಂತಾರೆ ಅನ್ನೋದನ್ನು ಮಾಡ್ಕೊಡೋದಕ್ಕಂತೂ ತುಂಬಾ ಇಷ್ಟ ನನಗೆ. ಆ್ಯಕ್ಚುಲಿ ನಾನು ಇದು ಹೇಳಿದೆ, ನಮ್ಮ ಮನೆಗೆ ಮಾಡಿದ್ದೆ, ಈ ರೀತಿ ಎಲ್ಲ ಹಾಕಿ ಕರಿಬೇವೆಲ್ಲ ಹಾಕಿ ಮಾಡಿದ್ದೀನಿ ಅಂತ ಹೇಳಿರಲಿಲ್ಲ. ಬಟ್ ಸೂಪರಾಗಿತ್ತು ಸಾಂಬಾರು. ಅಷ್ಟು ಖುಷಿಪಟ್ಟು ತಿಂದರು, ಏಕೆಂದರೆ ಅಷ್ಟು ಚೆನ್ನಾಗಿತ್ತು. ಚೆನ್ನಾಗಿರೋದನ್ನ ಚೆನ್ನಾಗಿತ್ತು ಅಂತ ಹೇಳೋದ್ರಲ್ಲಿ ಏನು ತಪ್ಪಿರಲ್ಲ ಅಂತ ಅನಿಸುತ್ತೆ. ಇವಾಗ ನಾನು ಮಸಾಲೆ ಫ್ರೈ ಮಾಡಿ ರುಬ್ಬಿದ್ನಲ್ಲ, ಆ ಮಸಾಲೆ ಫಸ್ಟ್ ಹಾಕ್ಕೊಳ್ತಿದ್ದೀನಿ. ಮತ್ತು ಅದರಲ್ಲಿ ಆ್ಯಕ್ಚುಲಿ ನಮ್ಮ ಮನೇಲಿ ಏನು ಫಸ್ಟು ಟೈಮ್ ಏನೋ ತಿಂದಿರೋದು ಅನ್ನೋ ರೀತಿ ತಿಂದರು, ತುಂಬಾ ಚೆನ್ನಾಗಿತ್ತು ಮಾತ್ರ. ಇವಾಗ ನಾನು ಕಾಯಿ ಮಸಾಲೆ ಏನು ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಿದ್ದೀನಿ. ದಯವಿಟ್ಟು ಯಾರಾದರೂ ನೋಡಿ ಇಷ್ಟ ಆದರೆ ವೀಡಿಯೋನ ಒಂದು ಸರಿ ತಲೆ ಮಾಂಸ ಸಾಂಬಾರಿಗೆ ಕರಿಬೇವಿನ ಎಲೆಗಳನ್ನ ಹಾಕಿ ನೀವು ರುಬ್ಬಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಪುದೀನ ಕೊತ್ತಂಬರಿ ಜೊತೆ ಅದನ್ನು ತುಂಬ ಜಾಸ್ತಿ ಹಾಕಬೇಕು ಅನ್ನೋದೇನಿಲ್ಲ, ಒಂದು ಏಳರಿಂದ ಒಂದು ಎಂಟು ಎಲೆಗಳನ್ನ ಹಾಕಿ ಆಯಿಲ್ ಜೊತೆ ಫ್ರೈ ಮಾಡಿ ರುಬ್ಬಿ ಹಾಕಿದ್ರೆ ಅಂತೂ ಸಖತ್ತಾಗಿರುತ್ತೆ. ಫೈ ಮಸಾಲೆ ಎಲ್ಲ ಹಾಕ್ಕೊಂಡು ನಾನು ಒಂದು ಎರಡರಿಂದ ಮೂರು ವಿಸಲ್ ಹಾಕಿಸ್ಕೊತೀನಿ. ಇವಾಗ ಹೊಸ್ದಾಗಿ ಏನಾದರೂ ಮಾಡಿ ಅದಂತೂ ತುಂಬ ಚೆನ್ನಾಗಿ ಬಂದಿದೆ ಅಂದರೆ ನನಗೇನೋ ಒಂದು ಖುಷಿ. ಅದನ್ನು ಹೆಚ್ಚಾಳಿಕೆಯಾಗಿ ಹೇಳಿ ವೀಡಿಯೋನ ವಿಷಲ್ ಕೂಗ್ಸೋ ಸಾಂಬಾರು ಯಾವುದೇ ಮಾಡಿದರೂ ಮತ್ತೆ ತೆಗೆದ್ಬಿಟ್ಟು ನಾನು ಮಾಮೂಲಿ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊತೀನಿ. ಏಕೆಂದರೆ ವಿಷಲ್ ತೆಗೆದಾಗ ಸ್ವಲ್ಪ ಅದು ನೀರು ನೀರು ಥರನೇ ಇರುತ್ತೆ ಸಾಂಬಾರು. ಅದಕ್ಕೋಸ್ಕರ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು ಅದು ಸಾಂಬಾರು ಪೀಸಸ್ಗೆಲ್ಲ ಅಂತ ಹೇಳಿ ಸ್ವಲ್ಪ ಬೇಯಿಸ್ಕೊತೀನಿ ನಾನು ಅದನ್ನು. ಫೈನಲಿ ಇವಾಗ ಆಗಿದೆ. ನೀವು ಯಾರಿಗಾದರೂ ಇಷ್ಟ ಆದರೆ ದಯವಿಟ್ಟು ಟ್ರೈ ಮಾಡಿ, ಈ ರೀತಿ ಕರಿಬೇವಿನ ಎಲೆಗಳನ್ನ ಹಾಕಿ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಮತ್ತು ಬಿಸಿ ಬಿಸಿ ಮುದ್ದೆಗಂತೂ ಸಖತ್ತಾಗಿತ್ತು. ಇದನ್ನೇ ನಾನು ರಾತ್ರಿಗೆ ಇಡ್ಲಿಗೆ ಮಧ್ಯಾಹ್ನ ಮಾಡಿದ್ದೆ. ಆ್ಯಕ್ಚುಲಿ ಮಧ್ಯಾಹ್ನ ಮುದ್ದೆ ಮತ್ತು ನೈಟು ಇಡ್ಲಿಗೆ ಇದನ್ನೇ ಸಾಂಬಾರನ್ನ ಕೊಟ್ಟಿದ್ದೆ, ಸೂಪರಾಗಿ ಬಂದಿದೆ. ಹೀಗೆ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಸಪೋರ್ಟ್ ಮಾಡಿ, ಮತ್ತು ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thank you for watching.